ಹಲೋ ನಮಸ್ಕಾರ, welcome back to M D couples vlog. ಎಲ್ಲರೂ ಹೇಗಿದ್ದೀರಾ? ಇವತ್ತು ರವಿವಾರ, ಗಾಡಿ ಸುಟ್ಟಿ ಮಾಡಿದ್ದು. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಿನ್ನೆ ಕೆಲಸ ಭಾಳ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮಾಡಲಿಲ್ಲ. ಎಲ್ಲರೂ ಅಲ್ಲಿ ಪಡ ಕೆಲಸ ಮಾಡತ್ತಾರು, ಮಂಜಿಗೆ ನೀರು ಹಾಕೋದದು. ನಾನು ಇವಾಗ ಅಡುಗೆ ಮಾಡಿ ಮುಗಿಸೀನಿ. ಇವತ್ತು ಸಂತಿ ಸಂತಿಗೆ ಹೋಗೋಣ, ಏನೇನೆಲ್ಲ ಆಗ್ತೈತಿ ಇವತ್ತಿನ ದಿನ ಅಂತ ನೋಡೋಣ. ನಾನು ಇವತ್ತಿನ ದಿನ ಏನೆಲ್ಲ ಇದೆ ವಿಡಿಯೋ ಮಾಡೋಕೆ ಅಷ್ಟೊಂದು ಇದು ಬರ್ತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದರೆ ನಮಗೂ ಖುಷಿ ಆಗುತ್ತೆ, ವಿಡಿಯೋ ಮಾಡೋದಕ್ಕೆ ಮತ್ತಷ್ಟು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ ನಮಗೂ, ಆಯಿತಾ? ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ, ಮೊದಲಿಗೆ ಹೇಳಿಬಿಡ್ತೀನಿ. ಪೋಲಿಯೋ ಹೊಸ ಹೊಸ ಹೊಸದು ಹಾಕೊಂಬರಕ್ ಹೊಂಟದ ಈಗ ಕೇಳತ್ತಾಳ ನನಗೂ ಬಾ ಅನ್ನತ. ಹ್ಞೂ ನಡಿ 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 ಹೋಗು ನಡಿ.
ಇಲ್ಲಿ ಇಲ್ಲಿ ಕುಣ್ಸ್ ಬಾ.
ಮುಂದೆ ಹತ್ತರ್ಸ, ಮುಂದೆ ಹತ್ಲೇ ಮಗನೇ.
ಹೌದು.
ಬಿದ್ದ ಅವ್ನು ಮತ್ತೆ ಚರಿಯಾರ ಕಟ್ಕೋ, ಇದನ್ನ ಟವಲಾರ ಕಟ್ಕೋ, ಕಟ್ಲ್ಯಾ
ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊಂಡ.
ಪುಟ್ಟ ಗಚ್ಚಂಗ ಹಿಡ್ಕ. ಔಷಧ ಹಾಕ್ಸ್ಕೊಂಬರ್ರಿ.
ಹಾ, ಟಾಟಾ ಮಾಡು.
ತಾಟ ತಾಟ.
ಹ್ಮ್.
ಇವಾಗ ನಾವು ಸಂತಿ ಹೊಂಟದು. ಮಧು ಇನ್ನು ಔಷಧ ಹಾಕ್ಸ್ಕೊಂಬಂದು ಮನಗಿದಾಳು. ಬೀಸಾನ್ ಬೀಸ್ಕೊಂಡು ಗ್ಯಾಸ್ ತುಂಬ್ಸ್ಕೊಂಬರ್ಬೇಕು. ಒಂದು ವರ್ಷ ಆತು ಗ್ಯಾಸ ತುಂಬಿಸಿಲ್ಲ ನಾವು, ಆಯ್ತಲ್ಲ? ಇವತ್ತು ಅದ್ರದ್ದು ಟೈಮ್ ಬಂದೈತಿ. ಹ್ಞೂ ಇವತ್ತು ಅದ್ರದ್ದು ಟೈಮ್ ಬಂದೈತಿ, ತುಂಬ್ಸ್ಕೊಂಬರ್ಬೇಕು ಅದನ್ನು. ಇವತ್ತು ಎಮರ್ಜೆನ್ಸಿ ಏನಾರ ಮಾಡಕ್ಕೆ ಬೇಕಂತೇಳಿ ತುಂಬ್ಸ್ಕೊಂಬರಕ್ಕೆ ಹೊಂಟದು. ಅದನ್ನ ತೊಗೊಂಡ ನಮ್ಮ ಪುಟ್ಟವ್ರ ಮನ್ಯಾಗ ಇರ್ತಾರೆ, ಇಲ್ಲಿ ಹುಡುಗರ ಜೋಡಿ ಆಡ್ತಾರೆ. ನಮ್ಮ ಎರಡು ಲಾಲಿಪಾಪತ್ತ ಮತ್ತು ಎರಡು ಉಬ್ಬು ಅತ್ತ.
ಎರಡು ಲಾಲಿಪಾಪ್ ಅತ್ತ, ಎರಡು ಉಬ್ಬು ಅತ್ತ.
ಹಾಂ, ಇಲ್ಲಿ ಹುಡುಗರ ಜೋಡಿ ಆಡ್ತಾಳಕ್ಕಿ. ನಾವು ಮಧುನ ಬಕ್ಕಿನ ಎಬ್ಸ್ಕೊ ಎಬ್ಬಿಸಿ ಕರ್ಕೊಂಡು ಇವಾಗ ಹೋಗಬೇಕು. ಬನ್ನಿ ಹೋಗೋಣ. ಇವ್ರದ್ದು ಇನ್ನೂ ಮುಗ್ದಿಲ್ಲ, ಇವ್ರದ್ದು ಇನ್ನೂ ಮುಗಿದಿಲ್ಲ, ಇನ್ನು ಯಾವಾಗ ಮುಗಿತೈತಿ ಗೊತ್ತಿಲ್ಲ. ಗ್ಯಾಸ್ ಬರೀ ಗ್ಯಾಸ್ ಹೆಂಗಾಗೈತೆ ನೋಡೋದ, ಇವತ್ತು ಯೂಸ ಮಾಡಿಲ್ಲ ಅದು, ಅದು ಆದಕ್ಕೂ ಹಂಗೆ ಇಟ್ಬಿಟ್ಟೈತೆ ಕರೆ, ಇಟ್ಟಲ್ಲೇನ ಹೆಂಗಾಗೈತೆ ನೋಡು. ಎಲ್ಲ ಒರೆಸಿಬಿಟ್ಟು ಇಟ್ಟಿದ್ದಾರೆ ಕಚ್ಚಲಾಗ ಹಾಕಿ. ನನಗೆ ಇಲ್ಲಿ ಗಂಟ್ಲು ಕಚ್ಚಕೈತೆ.
ಯಾಕಂತ ತೋರ್ಸ್ಕೊಂಡ್ ನೀವು.
ಏನ ಏನಾಗಿಲ್ಲ ಕರೆ, ಗಂಟ್ಲು ಕಚ್ಚಕತ್ತೆ, ಕಣ್ಣು ಚುಚ್ಚಾತಾವ.
ಹೆಂಗ್ ಬೆಳ್ತಕ ನಿದ್ದೆ ಮಾಡಿದಿಲ್ಲ ಮತ್ತೆ?
ಹ್ಞೂ ನಿನ್ನ ಡಗ ಸುಟ್ಟಿನ ಐತೆ ಕರೆ. ಏ ನೀನು ಅಲ್ಲಿಂದ ನಿನ್ನ ಡಗ ನಿನ್ನ ಡಗ ಭಾಳ ಆಗೈತೆ ಬಿಡು.
ಹಾಯ್ ಮಾಡ ನಮ್ಮ ಚಾನಲ್. ಕರ್ಕೊಂಡು ಕರೆ ಪುಟ್ಟ.
ಮತ್ತೆ ಆ ಕಡೆ ಬೇಕು ಬರ್ತ ಗ್ಯಾಸ್ ಅದನ್ನ ತುಂಬ್ಕೊಂಡ್ ಬರ್ಬೇಕು ಅವು.
ಹ್ಮ್ ಜಾಗ ಆಗೋಲ್ಲ.
ಕುಂಡಾಗ ಜಾಗ ಆಗೋಲ್ಲ.
ಬೀಸ ಬಿಡ್ಸೊಂಬರ್ಬೇಕು, ಗ್ಯಾಸ್ ತುಂಬ್ಕೊಂಬರ್ಬೇಕು, ಸಂತಿ ಮಾಡ್ಕೊಂಬರ್ಬೇಕು. ನೀ ತಂಗಿ ಜೋಡಿ ಆಡ, ನಿಮ್ಗೆ ಏನಾರು ತೊಗೊಂಬರ್ತೈತಿ ತಿನ್ನಕ.
ಮತ್ತು ಗೋಧಿ ಹಿಟ್ಟ.
ಸೀರೆ ತಗೊಂಡಿ ಕಟ್ಟಾಕ ಕಟ್. ಮೊದಲನೇ ಬಿಸಿ ಕರ್ಕೊಂಡು ಹೊಂಟು ಕೇಳಾತಳು.
ಆಯ್ತು, ಮತ್ತೆ ಬರ್ತ ಮಂದಿ ಗೋಳಾಕೈತೆ ಸಂತಿ ಚೀಲ ಮತ್ತು ಇದ ನೀವ ಎಲ್ಲಿ ಕುಂಡಾರ. ಮತ್ತು ಬರ್ತ ಮಂದಿ ಪ್ಯಾಕೇಜ್ ಚಲೋ ಅಂತಂದು ಮತ್ತು ಅದನ್ನ ಕಟ್ಕೊಂಡ್ ಬರಕ್ ಬೇಡ.
ಕರ್ಕೊ ಹಾಕಿನ ನಾ ಬಸ್ ಲಕ್ಸರಿಗೆ ಬರ್ತೀವಿ.
ಆಕಿಗೆ ಸದ್ ಗಪ್ ಇರ್ತಾ ತಗೋ. ನಾ ಹೋಗೋ ಮಟ್ಟ ಬರ್ತಾಳ ನೋಡ್ತಾ ಬರ್ಲಿ.
ಯಾನ್ ಬರ್ಬಾರ್ದು. ಈಗ ತಾಟ ಮಾಡತ್ತಾಳ ಅಕ್ಕಿಗೆ. ಆಕಿ ಅಳಾತಾಳ. ಅಕ್ಕಿನ ಬಿಟ್ಟು ಬರಲ್ಲ ಈಗ ಕೇಳಾಕತ್ಲ. ಇವತ್ತು ಫುಲ್ ಮಂದಿ ಸಂತ್ಯಾಗ. ಈ ಟೈಮ್ದಾಗ ಸಂತ್ಯಾಗ ಮಂದಿ ಭಾಳ. ಇನ್ನು ಮುಂದೆ ಹೋಗಿ ಫುಲ್ ರಿಕ್ ಐತಿ. ಇದನ್ನ ಗ್ಯಾಸ್ ತುಂಬ್ಸಾಕ್ ಕೊಡ್ಬೇಕೀಗ. ತುಂಬ್ತಾರನ್ ಕೇಳು ನಂಬ. ಹಾಂ, ನಿನ್ಗೂ ನಿನಗೂ
ಮಸೀದಿ ಐತ್ಲೆ, ಮಸೀದಿ ಬಾಜು.
ಈಗ ತುಂಬು ಕೊಡುದಿಲ್ಲತ್ತ, ಮತ್ ತುಂಬಿ ಕೊಡ್ತೋ ತಂದಿರಲ್ಲ ಮೊದಲ.
ಈಗ ಇಡಾಕ್ ಕೊಡುವಾರ.
ಈಗ ಅಲ್ಲಿಗೆ ಹೋಗಿ ತುಂಬಿಸ್ಬೇಕು ಏನ? ನಡಿ ಗುಂಡಮ್ಮದ
ಗಾಡಿ ಸೈಡ್ ಹಚ್ರಿ.
ತಗೋ ನಡಿ ಅತ್ತ. ನಟ್ ಮುಂದ್ ತಗೋ ನಡಿ. ರಿಕ್ ಎಲ್ಲಿ ಐತ್ಲೆ, ಅಲ್ಲಿಗೆ ಹೋಗಿ ನಿಲ್ಸಾಕ್ ಬರ್ತೈತೆ ಅಲ್ಲಿ.
ಒಂದ್ ತಾಸ್ ಬೇಕು.
ತುಂಬಾಕ ನಡಿ, ಸಂತಿ ಮಾಡ್ಕೊಂಬರೋಣ ಅಂತಕ.
ಹೆಂಗ್ರಿ?
ಅರ್ಧ ಕಿಲೋಕ್ ಮೂವತ್ತು ರೀ ಕೊಡ್ರಿ. ಅರ್ಸು
ಅರ್ಧ ಕಿಲೋ ಕೊಡ್ರಿ. ನಿಂಗೆ ಬೇಕಂತವ, ಅಂತ ದೊಡ್ಡ ಬೇಕು ಅಂತವ.
ಚಲೋ ಅಂತ ಅರ್ಸು. ಹ್ಞೂ ಅಂತ ಹಾಕು. ಹ್ಞೂ ಕಮ್ಮಿ ಇಲ್ರಿ.
ಬಡ್ಡ್ಯಾಗ ಸಿಗ್ತಾವ ವಿನ್ಯಾಗ ಈಗ ತಗೋದೇವನ.
ಅರ್ಧ ಕಿಲೋ
ಇಂದ.
ಅರ್ಧ ಕಿಲೋ ರೈಸ್.
ಹ್ಞೂ ಹೇಳು. ಹ್ಞೂ ಏನ ಏ ಗುಂಡ ಬಿಡು. ಓ ಹ್ಞೂ ಹ್ಞೂ ಕೊಡ್ರಿ, ಸ್ಟಾರ್ ಕೊಡ್ರಿ. ಹತ್ತು ರೂಪಾಯಿ ಚಿಲ್ಲರ್ ಕೊಡಪ್ಪ.
ಚಿಲ್ಲರೆ ಇಲ್ರಿ. ಇಲ್ರಿ, ಹತ್ತು ರೂಪಾಯಿ ಐತ್ರಿ. ಎಷ್ಟು ಇರ್ತೈತಿ? ಅರ್ಧ ಕೆ ಜಿ ಐತ್ರಿ. ಹಾಂ, ಐವತ್ತು.
ಅದ ಇರ್ಲಿ,
ಹ್ಞೂ,
ತಗೊಂಬ.
ಹಂಗಂದೆ.
ಜಾಗ ಎಲ್ಲ ಅಡ್ಡ ಹೋಗಾಕಿಲ್ಲ ಹಾದ್ಯಾಗ.
ಓಕೆ, ತಗೊಂಬ.
ಇಲ್ಲೇ ತಕ ಹೋಗಿ ಬರೋಣ ಬಾ ಮುಂದಕ್ಕೆ ಮತ್ತ. ಹಾಯಾಕ ಹಾದೇ ಇಲ್ಲ ನೋಡಿ ಇಲ್ಲಿ.
ನೂರ ಮೂವತ್ತು.
ಎಲ್ಲ ನಿಂತ್ಕೊಂಡ್ ಇಲ್ಲೇ ತಿಂದ್ ತಿಂದ ಅವ್ರು ಆಗ್ ಮಾಡತ್ತಾರ.
ಪುಡಿ ಪುಡಿ ತಿನ್ನತ್ನ ಪುಡಿ.
ಹ್ಮ್
ಪುಡಿ ತಿನ್ನತ್ನ.
ಏನ್ ತಿಂತಿ ಅವ್ರ ಅಂಗಡಿ ಖಾಲಿ ಮಾಡಿ ನಡೆದ್ ಬಿಡು. ಹೋರಿ. ಎತ್ಕೊಂಡ್ ಕೈ ಸೊತ್ ನಮ್ಮ ಮಧು ಅವ್ರ ಮ್ಯಾಲ ನಿಂತಾರ. ಏ
ಮದ
ಅವಾಗಿಂದ ಕುಣಿತ ಅಂಗಡಿ ಖಾಲಿ ಮಾಡತ್ತಾರ ಇವ್ರು ತಿಂದ್ ತಿಂದ್.
ಮೂವತ್ತು ರೂಪಾಯಿ.
ಎಲ್ಲಿ ಹೋದ್ ನೋಡವ.
ಬೆಂಡಿಕಾಯಿ ಹೆಂಗ್ರಿ? ಕೊಡ್ರಿ ಪಾಯ್ಗಳು.
ಎಳಿ ಇದ್ದಿದ್ದು ಕೊಡು. ಆರ್ಸ ನೀನ ತಗೋ ಬಡ್ಡ. ಕೊತ್ತಂಬರಿ ಕೊಡ್ರಿ.
ಕೊತ್ತಂಬರಿ ಎತ್ಕೊಂಡ್ರಿ.
ಇಟ್ಟಂಗೆ ಅವ್ರು ಬರಾನ ಜಾಸ್ತಿ ಮಾಡಿದಾರ ತನತಾರ ನೋಡಲ್ಲಿ ಅವ್ರು ರೇಟ್.
ಪಾಪ, ಈಗ ಮಂದಿ ಇರ್ತೈತಿ, ಈಗ ಅವರು ತೂರ್ಕೋತಾರ ಈಗ ಅವರು.
ಅವರು ಲಾಭ ಮಾಡ್ಕೊತಾರ. ಹ್ಮ್
ಸಾಕು.
ಸಾಕ್ಲೆ.
ಹತ್ತು ರೂಪಾಯ್ದು ಯಾವಿಲ್ಲ? ಹತ್ತು ರೂಪಾಯ್ದು ಕೊಟ್ರ.
ಇವು ಹಣ್ಣು ಬೇಕು ನಿಂಗ? ತಗೋನವನ ತಗೋಕೆನ? ಯಾವ ಹಣ್ಣು ಬೇಕು ನಿಂಗ? ಹೋಳ ವರ್ಷ ಹೋಗ ಅಕ್ಕನ್ ಬಿಟ್ಟು ಬಂದ. ಹ್ಞೂ ತಿನ್ನಕ್ಕೆ ಮಾ ನಡಿ ಮಾ ಕುಡ್ನ ನಡಿ ನಡ್ರಿ ಹೋಗುಣ್ರಿ ಮನೆಗೆ ಹೋಗುಣ್ರಿ. ಬ್ರೆಡ್ ಅಂತ ಕೈಯಾಗ ಐತಲ್ಲ, ನೀನ ನಿಮ್ಮ ಅಪ್ಪ ಕುಡ್ಸಿ ಬ್ರೆಡ್ ಅಂಗಡಿ ಲೂಟ್ ಮಾಡಿ ಬಂದ್ರಿ. ತಿಂದ ನಿಂತು ತಿಂದ ತಿಂದ ನಿಂತು ತಿಂದ ತಿಂದ ಅಲ್ಲ ಏನಿಲ್ಲ ನಡ್ರಿ. ಆತ ಹನುಮ ಗಂಗಾ ಅಂತ ಹೇಳಿ ಹೊಂಟದಾರ ಎಲ್ಲಾರು. ಹ್ಮ್ ಏನ್ ಮತ್ತ ಮಮ್ಮಿ ನಕ್ಕ ನಕ್ಕ ಅನ್ನತ್ತೆ ಲೇಟ ಕಡಿಮೆ ಬಂದಾರ. ಪುಟ್ಟದಾಲ ಈಕಿ ಒಬ್ಬಾಕಿಗೆ ನಾ ಕಳದ್ದಾವ.
ನೋಡ್ ಕಲರ್.
ನಡ್ರಿ ಮದು ಅವ್ರೇ ನಡ್ರಿ ಬರ್ರ ಹೋಗ್ ನೋಡ್ ಮದು. ಹೋ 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 ನಡಿ.
ಎಲ್ಲಿ ಬರ್ತಾ ಇನ್ನ?
ಗ್ಯಾಸ್ ತುಂಬಿದಾರೆಲ್ಲ ಕೇಳಿ ಬರಾಕ್ ಹೊಂಟದಾರು. ನಡ್ರಿ ಮದು ನಾವು ಹೋಗೋಣ.
ತುಂಬಿಲ್ಲ.
ಇನ್ನೇ ಎಟ್ಟ ತಕತ್ತ
ನಾ ಲೇಟ್ ಆಗೈತನ?
ಎಟ್ಟ
ಮತ್ತೆ ಹದಿನೈದು ನಿಮಿಷ
ತುಂಬಿ ಕೊಡಣ.
ಅವಾಗ ಬರತ್ತಂತ ಯಾವಾಗ
ಇವ್ರು ತುಂಬಿ ಕೊಡ್ಲತ್ತ ಏನಪ್ಪ?
ಇವ್ರು ರಿಪೇರಿ ಮಾಡ
ನಮ್ದ ಗ್ಯಾಸ್ ನಮಗೆ ತುಂಬಿ ಕೊಡುದಿಲ್ಲ.
ತಿಳ್ಕೊಂಬತ್ರಿ.
ಎಲ್ಲೈತಿ
ನಡಿ.
ನಮ್ದ ಗ್ಯಾಸ್ ನಮಗೆ ಬೇಕಾದ್ರೆ ನಾಳೆ ಬರೋದತ್ತ. ಅದಕ್ಕೆ ಬೇರೆ ದಿನ ತುಂಬಿಟ್ಟಿದ್ದು ಒಯ್ಯಾತು.
ಹಾಕ್.
ನೀವೇ ಬಿಸಾಕ್ರಿ.
ಅದನ್ನ ಹಿಡಿ ಬೇರೆ.
ಎಷ್ಟು ವಜೆ ಐತದ.
ಇದನ್ನ ಹಿಡಿಬೇಕು ಡೈಗಿಂದ ಹಿಡಿ.
ಈಗ ಸಂತಿ ಮಾಡ್ಕೊಂಡು ಮನೆಗೆ ಬಂದು ಬರ್ಗೋಡ ಸಂತಿ ತೆಗಿತಾರ ಇವ್ರ. ನೀವೇನು ಮಾಡತ್ತೀರಿ? ಲಾಲಿಪಾಪ ಉಬ್ಬು. ನಮ್ದ ಗ್ಯಾಸ್ ವಾಪಸ್ ತುಂಬ ಕೊಡಾಕ ನಾಳೆ ಬಾ ಅಂದ್ರು. ನಾಳೆ ಬೇಕಾರ ಇವು ಕ್ಯಾಮ್ರಾ ಒಂದು ಹೆಂಗೆ ಅಗ್ಯಾಡ್ಸ್ತಾವ ನೋಡಿ. ಬ್ಯಾರೆ ತುಂಬ ತುಂಬಿದ್ದನ್ನು ಕೊಟ್ರು.
ಹಾ ನೋಡಿ, ಇಲ್ಲಿ ತಗೊಂಡಿರ್ತ ಇಲ್ಲಿ.
ತುಂಬ ತೊಗೊಂಬಂದು ಎಲ್ಲಿ ತೊಗೊಂಬಂದೈತ? ಚಲೋ ಚಲೋ ಕೊಡ್ಲಿ ನಿಂಗ ತಿಂತೀನಿ.
ತಗೋ ಹಾಕ್.
ಅಕ್ಕ ಎಲ್ಲಿ ನೋಡಾಕಿ ಆಯಿ ಮನೆಗೆ ಹೋಗಿದ.
ಹಿಡಿ.
ಹ್ಞೂ ಎಬಿಸ್ಕೊಂಬಾಯಿ ಕಚ್ಚ ಕಡೆ.
ಇಲ್ಲಿ ಹಾಕ.
ಹ್ಞೂ
ಸರಿ.
ದಾಟ್ರಿ.
ಉಳ್ಳಾಗಡ್ಡಿ ಹಸ್ ತುಂಬದ್ರಾಗ. ಹ್ಮ್.
ಪುಟ್ಟನಾರ ಕರ್ಕೊಂಬರ್ಲ ಮತ್ತ. ಕರಿ.
ಕರ್ಕೊಂಬರಾಕ ಬರ್ತೈತಿ ತಗೋ.
ಇಲ್ಲಿದ ಹೋದ್ರ ಬರ್ತಾಳ ಆಕೆ.
ಇರುವ ತಗೋರ ಅಲ್ಲಿ.
ನನಗೇನು
ಏಳ್ನೂರ ಮೂವತ್ತಾರು ಮೈನಸ್ ಒಂದು ಕೊಡ್ಸೋದು.
ಏನಪ್ಪ?
ಇದ ಇದಕ್ಕೆ ಎರಡು ಕೊಟ್ಟ ಐದುನೂರ ಮೂವತ್ತು.
ಮೂವತ್ತು. ಗ್ಯಾಸ್ ತುಂಬ್ಸಕ್ಕೆ.
ಹ್ಞೂ, ಐದುನೂರ ಮೂವತ್ತು ರೂಪಾಯಿ ಗ್ಯಾಸ್.
ಅದನ್ನ ಲೆಕ್ಕ ಯಾಕೆ ಮಾಡತ್ತಿ ಈಗ?
ನಿನಗೆ ಮೊದಲು ಬಗೆಹರಿಸ್ಬೇಕಲ್ಲ, ಮತ್ತೆ ಹಿಂದಾಸ್ತಿ ಇಲ್ಲಿ ತಿಂದಿಂದ ಏನು ಮಾಡೋದು?
ಏನತ್ತ?
ಎಲ್ಲಿ ಹೋದವು ರೊಕ್ಕ ಅನ್ಕೊಂಡು ಕೂತಂದ್ರೆ
ನಾನು ಬಂದಿನ್ಲೇ ಸಂತಿಗೆ.
ಬಂದ್ರೆ
ನಾನು ಬಂದಿರ್ಕಿಲ್ಲ ಅಂದ್ರೆ ಅದು.
ಐದುನೂರ ಮೂವತ್ತು ರೂಪಾಯಿ. ಹ್ಞೂ, ಹನ್ನೆರಡು ಆತ.
ಹ್ಞೂ.
ಹನ್ನೆರಡು ಹನ್ನೆರಡು ನೂರ ಅರವತ್ತಾರು, ಒಂದು ಸಾವಿರದ ಎರಡು ನೂರ ಅರವತ್ತ ಆರು.
ಮೇಡಮ್ ಅವ್ರು ತನಗ ಕೂತಾರ. ಏನ್ರಿ ಮೇಡಮ್, ಸಂತಿಗೆ ಹೋಗಿ ಬಂದು ಬ್ಯಾಸರ ಬತ್ತ? ಹ್ಞೂ. ಇನ್ನ ಮುಂದೆ ಹೋಗಿರಿ, ಇನ್ನ ರಿಕ್ ರಿಕ್ ಅಂತ ಅಟ್ಟು ಮಂದಿ ಇರ್ತಾರ.
ಹ್ಞೂ.
ಹಿಟ್ಟ ಅಂತ ತೊಗೊಂಬಂದು ಅದನ್ನ ಇಲ್ಲೇ ಹಾದ್ಯಾಗ ಬಾಳೆಹಣ್ಣ ಇವಟ್ಟ.
ಚೀಲ ಹೇಳ್ದ ಆರುನೂರ ಮೂವತ್ತಾರು ರೂಪಾಯಿ ಆಗೈತಿ.
ಹ್ಞೂ.
ನಾ ಎಷ್ಟು ಹಚ್ಚೀನಿ ನೋಡ್ತೀನಿ ಪೈಲ ಅದನ್ನ ಹೆಚ್ಚಿದ.
ಹಾಲು ತೊಗೊಂಬರೋದಕ್ಕಾಗಿ ಕಿಟ್ಲಿ ತೊಗೊಂಬಂದು ನಮ್ಮ ಪುಟ್ಟನ ಕಳ್ಸೋದೇನು ಹಾಲು ತೊಗೊಂಬರಕ. ನಮ್ಗೆ ರಾಡಿ ಬಡ್ಬಡ್ದು ಹೋಗಕ್ಕಾಗತ್ತು, ಅದಕ್ಕೆ ಕಿಟ್ಲಿ ತೊಗೊಂಬಂದದನ್ನು ಆಕಿನ ಕಳ್ಸೋದೇನು ಹಾಲು ತೊಗೊಂಬರಕ್ಕೆ ದಿನ. ಚರ್ಗ್ಯಾಗ ತೊಗೊಂಬಂದ್ರೆ ಅವಳು ಚಲ್ಕೋತ ಬರ್ತಾ, ಆಕಿಗೆ ತೊಗೊಂಬರಕ್ಕೆ ಬರ್ತೈತೆ ಕಿಟ್ಲಿ ತೊಗೊಂಬಂದು. ಇವ್ರಿಗೆ ಇನ್ನೂ ಲೆಕ್ಕ ಮಾಡಿದ್ರಾಗ ಅದಾರ ಮಿಡ್ಲ್ ಕ್ಲಾಸ್ ಜನ.
ಹ್ಞೂ, ಮತ್ತು ಹೊಳ್ಳಿ ಕೇಳ, ಮತ್ತು ನಾ ಏನು ಮಾಡಲಿ?
ಬಡ್ರ ಬಾಳೆ ಹಿಂಗೈತೆ ನೋಡ್ರಿ. ಸಂತಿ ಮಾಡಕ್ಕೆ ಹೋಗುದು, ಹೋಗಿ ಬಂದು ಮತ್ತೆ ಮನ್ಯಾಗ ಲೆಕ್ಕ ಮಾಡೋದು.
ಹ್ಞೂ, ಮತ್ತು ಏನಕ್ಕ ಅಂದೆ, ಮತ್ತು ನೀನು ನನ್ನ ಕೈಯಾಗ ಕೊಡ್ಬೇಕು ರೊಕ್ಕ, ನಾ ಮಾಡ್ತೇನೆ ಸಂತೆ ಅಂತ ಹೇಳಿ.
ಹ್ಞೂ ಹ್ಞೂ
ಅದಕ್ಕೆ ಲೆಕ್ಕ ಹೇಳಿ ನಾನು. ನಾವೇನು ತಿಂದಿಲ್ಲ ಅದೇನು ರೊಕ್ಕ ಏನ.
ಹ್ಞೂ
ನೀ ಏನೇನು ತೊಗೊಂಡಿಲ್ಲ ಅದಕ್ಕೆ ರೊಕ್ಕ ಆಟ ಕೊಟ್ಟನ.
ಹ್ಞೂ
ಹಾಂ, ಭಾಳ ಟೆಕ್ನಿಕ್ ಅದನ್ನ.
ಹ್ಞೂ.
ಇನ್ನು ಮತ್ತೆ ಏನು ತೊಗೊಂಬಂದು ಏನು ತೊಗೊಂಬಂದಿಲ್ಲ?
ಗಾಂಧಿನ ಅಳಿಗಾಡ್ಸಲ್ಲ ಹಾಕ್ತಾನತ್ತ. ಇಲ್ಲಿ ಇಲ್ಲಿ ಆಲ್ರೆಡಿ ಇಲ್ಲಿ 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 ಸೊರೈತಿ ಇಲ್ಲಿ.
ಸೋರಿಲ್ಲ ಅದ ಒಳಗಿಂದ ಅರ್ಧ ನೋಡ ಇಲ್ಲಿ ಐದು ಹಾಕತ್ತ ನೋಡ್ಲ ಒಂದಿಟ.
ಹಾಂ ಹಾಂ ಒಂದು ಹನಿನೂ ಬೀಳ್ದ ಹಾಕ್ತಿ.
ನೋಡ, ಒಂದ್ ಹನಿ ತೆಳಗ್ ಬಿದ್ದಿಲ್ಲ, ಒಂದ್ ಹನಿ ಬಾಟ್ಲಿ ಮೇಲೆ ಬಿದ್ದಿಲ್ಲ ಅದ ಮೊದಲ.
ಹಾಂ.
ನೋಡಿ ಗಪ್ ಬಾಟ್ಲಿ ಬೇಕಾರ ಒದಿಸಿ.
ಓ ಬಾರಿ.
ಅದ್ರಾಗಿನ ಐತಿ.
ಹ್ಞೂ ಅದ್ರಾಗಿತ್ಲತ್ತ ಮೊದಲ ಬಾಟ್ಲಿದಾಗ ಇತ್ತು.
ಒಂದು ಚುಟಕ ಐತಿ.
ಹ್ಞೂ ಅದಕ್ಕೆ ಅದು ಉಳ್ದೈತಿ, ಅದಕ್ಕೆ ಕಡಿಬೇಕು.
ಅದ್ರಾಗಿನ ಐತಿ. ಹಿಂದಾಸಿ ಬಸಿಗೆ ತಗೋ ಸಾರು ಮಾಡ್ತಂದ ನೋಡ ಹೆಂಗ ನೋಡ. ಒಂದ್ ಬಂಡಿ ಇಟ್ಟಾರ, ಒಂದ್ ಹನಿಯಾರ ಬಾಟ್ಲಿ ಮೇಲೆ ಬಿದ್ದೈತಿ ನೋಡ.
ಇದ ಸಲ ನಾನು ನಾ ಇದ ಸಲ ನಾನು ನೀ ಎಣ್ಣೆ ಹಾಕ್ಬೇಕಾರ ನೀ ಒಂದು ಎಣ್ಣೆ ಚೆಲ್ಲಲ್ದ ಹಾಕ್ಯದ.
ತಗೋ ಇಡ.
ಇಲ್ಲಿ ಮಿಕ್ಸರ್ ತಂಬ ಮಸಾಲೆ ಹಾಕ್ತಾನ.
ಮಸಾಲೆ ಮತ್ ಪುಡಿ ಮಸಾಲೆ ತೊಗೊಂಬಂದಿಲ್ಲ.
ಇದನ್ನ ಹಾಕ್ತೀನಿ ತಂಬ.
ಕೊಬ್ಬರಿ ಐತನ?
ಹ್ಞೂ
ಕೊಬ್ಬರಿ ತೆಂಗಿನಕಾಯಿ ಒಯ್ಲ್ಯಾ?
ಹೊಡಿತೀನಿ ತಂಬ.
ಎಲ್ಲಿದ್ದದ
ಚಿಕನ್ ಮಾಡ್ತೀವಿ ಇವಾಗ.
ಮಿಕ್ಸರ್? ಎಲ್ಲಿದ್ದು ಬಟ್ಲ?
ಇಲ್ಲೈತೆ ನೋಡ್ರಿ, ಐತೆ ನೋಡ್ರಿ ಹಿಂದ. ನೀವು ಯಾಕೆ ಅಟ್ಗ ನಿಂತು ಕೇಳ್ತೆ ಅನ್ಬೇಕು?
ಮತ್ ನಾ ಅಲ್ಲಿ ನೋಡತ್ತ ಪಡಿ ಮೇಲ.
ಅದನ್ನ ಯಾಕೆ ಅಲ್ಲಿ ನೋಡ್ಬೇಕು ನೀವು?
ಈ ಬಟ್ಲ ಇವು ತೊಳೆದಿಲ್ಲದಂದು.
ಅವ್ರ ಮೈ ನಿಮ್ಮ ಇದನ್ನ ಹಾಕೊಂಡು ಹೋಗ್ಯಾರ. ಸೇ ಇದನ್ನ ಶೇಂಗಾ ಹ್ಞೂ ಶೇಂಗಾದ ಹಿಂಡಿ ಮಾಡ್ಕೊಂಡು ಹೋಗ್ಯಾರ.
ಹಿಂಡಿನ ಅದ್ರ ಹಿಂಡಿ ಹಿಂಡಿ ತಗೋ. ಅದ್ರ ತೊಳಿಬೇಕಲ್ಲ ಅಂಬಲ್ಲ ಅದನ್ನ.
ತೊಳಿಬೇಕಲ್ಲ. ಹಾಕೊಂಬಂದಳು ಅದ್ರ ಪುಟ್ ಮನ್ಕೊಂಡ್ ನಿದ್ದಿತ್ತಿಲ್ಲ ಕೇಳ್ತ.
ಲಾಲಿಪಾಪ ಲಾಲಿಪಾಪ ಎಲ್ಲಿ?
ಲಾಲಿಪಾಪ ತಗೊಂಬಂದಾರ.
ಯಾಕವ ಯಾಕ ಏನ ನಿಂಗು ಇಲ್ಲೊಂದ್ ಐತಿ ಅದು ನೋಡ್ದೆ. ಮೂರ್ ನಿನಗೊಂದ ಅಕ್ಕ ಗೆಡ್ಡ ಮೂರ್ ತೊಗೊಂಬಂದಿದ್ ನೋಡು.
ಈ ಲಾಲಿಪಾಪಕ್ಕ ಉಬ್ಬಕ್ಕ ಜಗಳ ಆಡಿ ಸಾಯ್ತಾರ ನೋಡಿ ಇವ್ರಿಬ್ರು.
ಜಗಳ ಆಡ್ತಾರ ನೋಡ್ಲ.
ಕೆಟ್ಟ ಜಗಳ ಆಡ್ತಾರ.
ಆ ಈಗ ಸದ ಒಂದೊಂದ್ ನಿಮಿಷಕ್ಕೆ ಒಡದ್ ಹೋಗಾವ ಕರೆ.
ಹ್ಞೂ
ಮತ್ತ ಅವಕ್ಕ ಯಾಕೆ ಜಗಳ?
ತಿನ್ನಕ್ ತಗೋರಪ್ಪ ನೀ ತಿನ್. ಹ್ಞೂ ಲಾಲಿಪಾಪ್ ಕೊಡು.
ಕೊಡಿ ಎಲ್ಲಿ ಇಟ್ಟಿದೆ?
ಎಲ್ಲಿ ಇಟ್ಟೇನಿಗಪ್ಪ, ಅಲ್ಲಿ ಎಲ್ಲಿ ಇದಾವನ.
ಮುಂಡಿಲ್ಲ ನೀನ ಮುಂಡಿಲ್ಲ ಪಾಪ ಪಾಪ.
ಚಾ ಪುಡಿ ತಗೊಂಡು ಇದಕ್ಕೆ ಡಬ್ಬಿ ಫ್ರೀ ಕೊಟ್ಟಾರ.
ಹ್ಮ್ ಅದನ್ನ ತಗೊಂಡದು ಅಂತ ಬಟ್ಲ ಕೊಟ್ಟಿರ್ಬೋದು.
ಹ್ಞೂ ಆ ಚಾ ಪುಡಿ ಅದು ಮೊಟ್ಟೆ ಬಾಯ ಇರ್ತೈತೆ ಅಂತ ಬಿಟ್ಟು ಬಂದಲ್ಲ. ಸಣ್ಣ ನೀರನ್ನ ಇದನ್ನ ತೊಗೊಂಬಂದು ಅದಕ್ಕೆ ಇದನ್ನ ಡಬ್ಬಿ ಕೊಟ್ಟಾರ.
ತಗೋಕಾಗದ ಒಂದು ಪುಟ್ಟ ಒಣಗ
ಹ್ಞೂ ನಮ್ಮ ಚಿನ್ನ ಅವ್ರು ಹೆಂಗೆ ಆಡತ್ತಾರ ಅವ್ರು ತಿನ್ನೋದು ಬಿಟ್ಟು ಲಾಲಿಪಾಪ್ ಅವನ್ನ ನೋಡ್ಕೋತ ಕೂತಾರ. ನಮ್ಮ ಪುಟ್ಟವ್ರು ಬಂದ್ರ ಪುಟ್ಟ ಅಲ್ಲಿ ಹಂದ ತಿನ್ನ.
ಪುಟ್ಟ ಅನ್ನ ಬೇಕವ ಅನ್ನ.
ಈಕಿಗೆ ಸುಲಭ ಕೊಡೋದನ್ನ
ಸರಿ ಅದು ಆಯ್ತು ತಿನ್ನೋದಕ್ಕೆ ಕೊಟ್ಟಿಂದ ಐತೆ ಇಲ್ಲಿ ತಿನ್ನೋದಾಕಿ.
ಅದನ್ನ ಅಲ್ಲಿ ಕಡ್ಕಡ್ದು ಉಗುಳಿ ಬಂದಳು.
ಹ್ಮ್
ಕಡ್ಕಡ್ದು
ಬಾಳೆಹಣ್ಣು ತಗೋ, ಬಾಳೆಹಣ್ಣು ಹಿಡಿ.
ಇದು ಇದನ್ನ ಏನು ಮಾಡ್ದ ಹೆಂಗ ಅದನ್ನ ಇದನ್ನ ಏನು ಮಾಡಿಕೊಡ್ಲಿ? ಊ ಊದ್ ಕೊಡ್ಲಿ? ಹೆಂಗೆ ಊದುದು ಹೆಂಗ? ಇದನ್ನ ಊದ್ ಊದ್ ಕೊಡತ್ ಗಾಯ್ಸ್ ಅಂತ ಹೇಳಿ ತೋರ್ಸತ್ತಾಳ ನನಗೆ ಅವಾಗಿಂದ ಬಂದಿಲ್ಲಿ ಅಲ್ಲ.
ನಡಿ ಬಾಯೆಲ್ಲ ಜಿಬಿಟ್ ಮಾಡ್ಕೊಂಡು ಲಾಲಿಪಾಪ್ ತಿಂದ ಹ್ಞೂ ಚಿಟ್ಲಿ ಮಾಡ್ಕೊಂಡು ಹಾಳು ಇನ್ನು ಗವಾಯಿಂದ ಬಂದ್ಮೇಲೆ ಕಡ. ಬೆಳಿಗ್ಗೆ ನಾನು ಕೊಡ ಹೊಡೆದನ್ ಇದನ್ನು. ಇವಾಗ ಇದ ಕೊಡಲಿ ನೀರು ತೊಂಬರಕ್ಕೆ ಹೊಂಟದನ್ನ ಮರ್ತು. ನೀವು ಬೆಳಿಗ್ಗೆ ಉಗ್ಯಾನಿಗೆ ಬೇಕಾರೆ ನೀರು ತೊಗೊಂಬಂದಿಟ್ಟಾಗ ಕಲ್ಲು ಐತೆ, ಎಬ್ಬಿಸ್ಬೇಕಾರೆ ಕಲ್ಲು ಐತಿ ಹೊಡಿತದ. ಈಗ ಮತ್ತೆ ಇದರ ಕೊಡಲಿ ನೀರು ತರಕ್ಕೆ ಹೊಂಟದನ್ನ ಮರ್ತು ಹೊಡೆದ ಹೋಗೈತಿ ಅದು. ಬಾನ್ ತೆಗ್ಯಾಕ ನೀರು ತೊಂಬರಕ್ಕೆ ಹೊಂಟದನ್ನ ಈಗ. ಅವ್ರು ರಾಡಿ ಉಗ್ಯಾತಾರ ಅವಾಗಿಂದ. ಇನ್ನೂ ಎಟ್ಟೈತೆ ಆಮೇಲೆ ತೋರಿಸ್ತೀನಿ ಬರ್ರಿ. ಎಟ್ಟು ಉದ್ದಾರ ದೇಡ್ ತಾಸು ಆತ ಆಮೇಲೆ ರಾಡಿ ಉಗ್ಯಾತಾರೆ, ಇನ್ನೂ ಆಗೇ ಇಲ್ಲ. ಇನ್ನೂ ಇಟ್ಟೈತಿ, ಇನ್ನೂ ಅರ್ಧ ಐತಿ ಅಲ್ಲ. ಹ್ಞೂ ಇನ್ನೂ ಅಟ್ಟೆಲ್ಲ ಐತ್ಲೆ ಮತ್ತು ಬೆಳೆದಿಟ್ಟಿದ್ದು ಇಟ್ಟು ಹೆಂಗೆ ಇಟ್ಟದ.
ಇಲ್ಲಿ ತಗೋದನ್ನು.
ಹ್ಞೂ ಎಟ್ಟು ಉಗ್ದಿ ಮತ್ತು ತಳಗಿಂದೆಲ್ಲ ಉಗ್ದಿ, ಇದು ಮ್ಯಾಲಿಂದಿನ್ನ.
ಇದೀಗತ್ತ.
ಹ್ಞೂ ಹ್ಞೂ ಯಾವಾಗ ಬಿಟ್ಟಿದ್ದು ಇದನ್ನೆಲ್ಲ?
ಅಯ್ಯೋ ಅದ.
ಇನ್ನು
ನಾಳೆ.
ನಾಳೆ ಗೊತ್ತು ಬಿಡ. ಎಲ್ಲಿ ತಕ ಎಷ್ಟೋ ತಕ ಅನ್ನಿ.
ಹೊಡಿತೈತೆ.
ಉಸುಲ ಬಾರ ಹೇಳ್ತಾರಲ್ಲ, ನೀರು ತರ್ಲೇನು? ಹ್ಞೂ
ನೀರು ತಗೊಂಬಂದ್ರೆ ಚಲೋ ಅಲ್ಲ. ಕೊಡ ಹೊರೈತೆ ಅದನ್ನ ತಗೊಂಬಂದು.
ಅದ್ರಾಗನ ತೊಗೊಂಡು ಹೋಗ್ತೀನಿ ಈಗ ಅರ್ಧ ನೀರು. ಒಳಗಿನ ಕೊಡ ತುಂಬಿದ ಅವು ಖಾಲಿ ಅಲ್ಲ.
ಬಕೆಟ್ ತಗೊಬರ, ಸ್ಟೀಲಿನ ಬಕೆಟ್ ತೊಗೊಂಬರೋ, ಬಕೆಟ್ ಐಕೆ.
ಹ್ಞೂ ಅಲ್ಲಿ ಐತೆ ಅದು ಇಲ್ಲೇ.
ಹಿಂಗೆ ಅದನ್ನ ತೊಗೊಂಬರಲ್ಲ ಹೆಂಗಾರ ಅದನ್ನ ತಪ್ಪೇಲಿ ಅದನ್ನ.
ಹ್ಞೂ
ಹಿಂಗೆ ಬಗಲ ಹಿಡ್ಕೊಂಡು ಅದನ್ನ ಕೈ ಹಿಡ್ಕೊಂಡು.
ಹ್ಞೂ ನೀ ತೆಪ್ಪೆಲಿ ಹಿಡ್ದು ತೊಗೊಂಬರಕ್ಕೆ ನಾ ಬಕೆಟ್ ತರ್ತೀನಿ.
ನಾವೇನ ತಪ್ಪೇಲಿ ಅರ್ಧ ಆಯ್ತು ಹೋಗೋದೇನು ಬಕೆಟ್ ನೀರು.
ಎರಡೂ ಒಂದೇ ಸಲ ಬರೋದಿಲ್ಲ ಅದಕ್ಕೆ.
ಆ.
ತೆಪ್ಪೆಲಿ ಬಕೆಟ್ ಎರಡೂ ಒಮ್ಮೆ ಬರ್ತಾವೆ.
ಬಕೆಟ್ ನೀರು ಅದೇನ ಅರ್ಧ ಕೊಡ ಹಿಡಿದ ನೀರು.
ಹ್ಞೂ ಪಾಪ ಭಾಳ ಆಕೈತಿ ಆಮೇಲೆ ನೋಡು. ಹಾಂ ಎಲ್ಲ ಎಲ್ಲ ಉಗಿತೀಯ?
ಏನಿಲ್ಲ. ಹ್ಞೂ.
ಕತ್ಲಾಕೈತಿ ಮತ್ತು ಬ್ಯಾಟ್ರಿ ಎಲ್ಲೈತಿ ಎಲ್ಲ ಉಗ್ಯಾಕ ನಿಂಗೆ.
ಕತ್ಲೆ ಲೆಕ್ಕೈತಿ.
ಹ್ಞೂ ಟೈಮ್ ಎಷ್ಟಾಗೈತಿ ಗೊತ್ತೈತಿ ಈಗ?
ಸರಿ.
ಆರಾಗೈತಿ.
ಇಲ್ಲ. ಇನ್ನೊಂದು ಎರಡು ಸಲ ಕರ್ಕೊಂಡ್ರ.
ಇನ್ನೊಂದು ನೀ ಆರೂವರೆಗೆ ಅನ್ಕೊಡ್ದ ಫುಲ್ ಕತ್ಲಾಗಿರ್ತೈತಿ. ಏನು ಪುಟ್ಟ, ಏನ ಏನು ತಿಕ್ಕೊಡ್ಲಿ? ಹಾಲು ತಬರಕ್ಕೆ ಹೋಗಿ ಐ ಮನಿಗೆ ಐ ಮನಿಗೆ ಹಾಲು ತರಕ್ಕೆ ಹೊಂಟಿದಿ ನೋಡಿ. ಹಂಗಾರೆ ತಿಕ್ಕೊಡ್ತೀನಿ ನೋಡಿ. ಅಡುಗೆ ಎಲ್ಲ ಮಾಡಿದೀವಿ, ಊಟ ಮಾಡತ್ತೀವಿ ಇವಾಗ. ಊಟ ಮಾಡೋಣ ಗೈಸ್. ಚಿಕನ್ ಮಾಡಿದ್ದೀನಿ, ಚಿಕನ್ ಜೋಡಿ ಚಪಾತಿ ಮಾಡಿದನು. ಇವ್ರು ಈಗ ಬಂದಾರು, ಗಾಡಿ ಕಲಿಸಿ ಉಸುಕ್ ತಗೊಂಬರಕ್ಕೆ ಹೋಗಿರಿ ಇವ್ರು. ಎಲ್ಲಿಗಿರಿ?
ಇಲ್ಲ.
ಅಲ್ಲಿ ರೋಡ್ ಕಡೆ
ತೊಗೊಂಬಂದ್ರೆ ಚಲೋ ಐತಿ ಹೊಸದ.
ಜರ ಮತ್ತೆ ಐತೆ ಹಂಗ ಹೊಡಿ.
ಹ್ಞೂ, ಊಟ ಮಾಡಿ ಊಟ ಮಾಡಿ ಮತ್ತೆ ಬೆಳಿಗ್ಗೆ ಊಟ ಹೇಳ್ಬೇಕು.
ಹ್ಞೂ, ಕೂತ್ಲಲ್ಲ ಗುಟಿ ಹೋಗ್ಬೇಕು ಮೂರು ಗಂಟೆ ಗುಟಿ ಕೆಲಸ.
ಹ್ಞೂ, ರಾಡಿ ಭಾಳ ಮಾಡಿದೆಲ್ಲ, ಅದಕ್ಕೆ ಮೂರು ಗಂಟೆಗೆ ಎದ್ರನ ಲಗಟ್ ಆಕೈತೆ
ಹ್ಞೂ.
ಅದು. ಪುಟ್ಟವರ ಮಧು ಅವರ ಉಂಡು ಮಕ್ಕೊಂದ ಇಲ್ಲ, ಮಧು ಉಂಡು ಮಕ್ಕೊಂದಳ, ಪುಟ್ಟ ಉಂಡು ಕೂತಾಳ. ಪುಟ್ಟಿನ ಉಂಡು ಪಪ್ಪನ ಜೋಡಿ ಊಟ ಮಾಡೋಣ ಬನ್ನಿ ಗೈಸ್.
ಹ್ಞೂ.
ಚಲೋ ಕಾಣತ್ತಿಲ್ಲ?
ಕಾಣತೈತಿ ಈಗ.
ಊಟ ಮಾಡೋಣ ಬನ್ನಿ ಗೈಸ್.
ನೀವು ಉಪ್ಪಿನಕಾಯಿ ತಿನ್ನು. ಮಜ್ಜಿಗೆ
ಚಿಕನ್ ತಿನ್ನು ಎಳೆದಾಗ ಮಜ್ಜಿಗೆ ಹಾಕ್ಬೇಕು ಆಮೇಲೆ ಆಕಿಗೆ. ಹಾಲ್ದಾಗ ಕುಡಿ, ಹಾಲು ಕಸಿದನು.
ಹಾಲು ಕುಡ್ತಿ? ಹ್ಞೂ.
ಕುಡಿ ಹಾಲು. ಊಟ ಮಾಡಕ್ಕರಿ.
ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ.
ನೋಡಿ ರೇಟ್ ಹೆಂಗೆ ಉಳ್ದ ನೋಡ್ರಿ ನಮ್ಮ ಮನ್ಯಾಗ. ಮಾಡಿದಾಗ ಒಂದು ಎರಡು ಮೂರ ಉಳ್ದು ಉಳ್ದು ಅಟ್ಟಾಗಿದಾವು.
ಮಮ್ಮಿ ಗ್ಯಾಸ್ ತೋರ್ತಲ್ಲ.
ಹ್ಞೂ.
ಗ್ಯಾಸ್.
ಪುಟ್ಟ ನೋಡಿ, ಏನು ಪುಟ್ಟ?
ಗ್ಯಾಸ್.
ಗ್ಯಾಸ?
ಗ್ಯಾಸ.
ಗ್ಯಾಸ್ ತೋರ್ಸೇನ್ ನೋಡೋಣ. ಗ್ಯಾಸ್ ತೋರ್ಸೇನ್, ಗ್ಯಾಸ್ ತುಂಬ್ಸ್ಕೊಂಬಂದಲ್ಲ ನಾವು ತೋರ್ಸೇನ್ ನೋಡಪ್ಪ. ಭಾರಿ ಬಾ. ನೀ ಯಾರು ನೆನಪು ಮಾಡ್ತೀವ, ನೀ ಯಾರ ಸಪೋರ್ಟ್ ಮಾಡತ್ತಿ? ಇದೊಬ್ರು ದಾರ್ದ ತಾವೇನೋ ತಂಬುದನ ಸುಮ್ ಬರ್ತಾರ, ಅವಾಗ ಅವಾಗ ಹಾದು ಹೋಕ್ಕಾರ.
ಹಂಗೆ.
ನೆನಪು ಮಾಡಿ ಅದನ್ನ ಮಾಡ ಮಮ್ಮಿ, ಅದನ್ನ ತೋರ್ಸು ಮಮ್ಮಿ, ಇದನ್ನ ತೋರ್ಸು ಮಮ್ಮಿ ಅಂತೇಳಿ. ಊಟ ಮಾಡಿ ಮತ್ತೆ ಸಿಗ್ತದೆ ಗೈಸ್. ಇವತ್ತಿನ ಬ್ಲಾಗು ಇಷ್ಟಿತ್ತು ರೀ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗನಗ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ ಗೈಸ್. ನಮಗೂ ಸಪೋರ್ಟ್ ಮಾಡಿ. ಬಾಯ್.
ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲ.
ಬಾಯ್.
ಬಾಯ್.
ಬಾಯ್.